ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 15-1-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪಾವನರಾಗಲು ನೆನಪಿನ ಯಾತ್ರೆ ಬಹಳ ಅವಶ್ಯಕವಾಗಿದೆ. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಈ ಯೋಗ ಬಲದಿಂದ ನೀವು ಸರ್ವಿಸೆಬಲ್ ಹಾಗೂ ಗುಣವಂತರಾಗುವಿರಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಮಕ್ಕಳಿಗೆ ಮೊಟ್ಟ ಮೊದಲು ತಂದೆಯ ಪರಿಚಯ ಸಿಕ್ಕಿದೆ. ಚಿಕ್ಕ ಮಗು ಜನ್ಮ ಪಡೆದಾಗ ಅದಕ್ಕೆ ಮೊಟ್ಟ ಮೊದಲು ತಂದೆ ತಾಯಿ ಪರಿಚಯ ಸಿಗ್ತದೆ. ನಿಮ್ಮಲ್ಲಿಯೂ ರಚಯಿತ ತಂದೆಯ ಪರಿಚಯ ಸಿಕ್ಕಿರುವವರು ನಂಬರ್ ವಾರ್ ಪುರುಷಾರ್ಥದನುಸಾರಿದ್ದಾರೆ. ಇದನ್ನೂ ಸಹ ಮಕ್ಕಳು ತಿಳಿದಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಆಗಿದ್ದಾರೆ. ಅವರ ಮಹಿಮೆಯನ್ನೇ ತಿಳಿಸಬೇಕಾಗಿದೆ. ಶಿವಾಯ ನಮಃ ಎಂದು ಮಹಿಮೆ ಹಾಡ್ತಾರೆ. ಬ್ರಹ್ಮ ನಮಃ ವಿಷ್ಣು ನಮಃ ಎಂಬುದು ಶೋಭಿಸುವುದಿಲ್ಲ. ಶಿವಾಯ ನಮಃ ಎಂಬುದೇ ಶೋಭಿಸುತ್ತದೆ. ಬ್ರಹ್ಮ ದೇವತಾಯ ನಮಃ ವಿಷ್ಣು ದೇವತಾಯ ನಮಃ ಎಂಬುದು ಭಲೆ ಶೋಭಿಸುತ್ತದೆ. ಅವರಿಗೆ ದೇವತೆಗಳೆಂದು ಹೇಳಬೇಕಾಗ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಯಾರೇ ಬಂದರೂ ಮೊಟ್ಟ ಮೊದಲು ತಂದೆಯ ಪರಿಚಯ ಅವಶ್ಯವಾಗಿ ತಿಳಿಸಬೇಕು. ಅವರು ಪರಮಪಿತನಾಗಿದ್ದಾರೆ. ತಂದೆಯ ಮಹಿಮೆಯನ್ನು ಹೇಗೆ ತಿಳಿಸುವುದು ಎಂಬುದನ್ನು ಮಕ್ಕಳು ಮರೆತು ಹೋಗುತ್ತೀರಿ. ಮೊದಲು ಇದನ್ನು ತಿಳಿಸಬೇಕಾಗಿದೆ. ಅವರು ಪರಮಪಿತ, ಶಿಕ್ಷಕ, ಸದ್ಗುರುವೂ ಆಗಿದ್ದಾರೆ. ಮೂವರನ್ನು ನೆನಪು ಮಾಡಬೇಕಾಗಿದೆ. ವಾಸ್ತವದಲ್ಲಿ ಶಿವ ತಂದೆಯನ್ನೇ ಮೂರು ರೂಪಗಳಲ್ಲಿ ನೆನಪು ಮಾಡಬೇಕಾಗಿದೆ. ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನೀವು ತಂದೆಯ ಮಹಿಮೆ ತಿಳಿದುಕೊಂಡಿದ್ದೀರಿ, ಆದ್ದರಿಂದಲೇ ಮಾಡುತ್ತೀರಿ. ಮನುಷ್ಯರಂತೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಕಲ್ಲು ಮುಳ್ಳಿನಲ್ಲ ಇದ್ದಾರೆಂದು ಹೇಳಿದ್ದಾರೆ. ಮನುಷ್ಯರಲ್ಲಿಯೂ ಇದ್ದಾರೆಂದು ಹೇಳ್ತಾರೆ. ಆದರೆ ಮನುಷ್ಯನ ತನುವಿನಲ್ಲಿಯೂ ಸದಾ ಇರಲು ಸಾಧ್ಯವಿಲ್ಲ. ಕೇವಲ ಲೋನ್ ಆಗಿ ತೆಗೆದುಕೊಳ್ತಾರೆ. ಅವರೇ ಸ್ವಯಂ ಹೇಳ್ತಾರೆ, ನಾನು ಈ ತನುವಿನ ಆಧಾರ ತೆಗೆದುಕೊಳ್ತೇನೆ ಎಂದ ಮೇಲೆ ತಂದೆ ಸತ್ಯವಾಗಿದ್ದಾರೆ ಎಂಬುದನ್ನು ಮೊದಲು ಪಕ್ಕಾ ಮಾಡಬೇಕು.
ಅವರೇ ಸತ್ಯನಾರಾಯಣನ ಕಥೆಯನ್ನು ತಿಳಿಸ್ತಾರೆ. ನರನಿಂದ ನಾರಾಯಣನನ್ನಾಗಿ ಸತ್ಯ ತಂದೆಯೇ ಮಾಡಿದ್ದಾರೆ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಅವರು ಹೇಗಾದರು, ಯಾರು ಮಾಡಿದರು, ಯಾವಾಗ ಕಥೆಯನ್ನು ತಿಳಿಸಿದರು, ಯಾವಾಗ ರಾಜಯೋಗವನ್ನು ಕಲಿಸಿದರು, ಇದೆಲ್ಲವನ್ನು ನೀವೀಗ ತಿಳಿದುಕೊಂಡಿದ್ದೀರಿ. ಮತ್ತೆಲ್ಲವೂ ಮನುಷ್ಯರೊಂದಿಗೆ ಮನುಷ್ಯರ ಯೋಗಗಳಾಗಿವೆ. ಮನುಷ್ಯನ ಯೋಗ ನಿರಾಕಾರನ ಜೊತೆ, ಅದು ಪರಿಚಯ ಸಹಿತವಾಗಿರುವ ಯೋಗ ಬೇರೆಲ್ಲಿಯೂ ಇಲ್ಲ. ಇತ್ತೀಚೆಗೆ ಭಲೆ ಶಿವನೊಂದಿಗೆ ಯೋಗವನ್ನಿಡ್ತಾರೆ, ಪೂಜೆ ಮಾಡ್ತಾರೆ, ಆದರೆ ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಸಾಕಾರ ಪ್ರಪಂಚದಲ್ಲಿರುವವರು ಎಂಬುದನ್ನು ತಿಳಿದುಕೊಂಡಿಲ್ಲ. ಬಹಳ ತಬ್ಬಿಬ್ಬಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಮೊಟ್ಟ ಮೊದಲು ಸತ್ಯಯುಗದಲ್ಲಿರಬೇಕೆಂದು ತಿಳಿದುಕೊಂಡಿದ್ದಾರೆ. ಒಂದು ವೇಳೆ ಪ್ರಜಾಪಿತ ಬ್ರಹ್ಮ ಮೊಟ್ಟ ಮೊದಲು ಸತ್ಯಯುಗದಲ್ಲಿದ್ದರೆ ಮತ್ತೆ ಸೂಕ್ಷ್ಮ ವತನದಲ್ಲೇಕೆ ತೋರಿಸಿದ್ದಾರೆ? ಅರ್ಥವೇ ಗೊತ್ತಿಲ್ಲ. ಇವರು ಸಾಕಾರ ಕರ್ಮ ಬಂಧನದಲ್ಲಿದ್ದಾರೆ, ಅವರು ಸೂಕ್ಷ್ಮ ಕರ್ಮಾತೀತನಾಗಿದ್ದಾರೆ. ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಜ್ಞಾನವನ್ನು ಕೊಡುವವರು ತಂದೆಯೊಬ್ಬರೇ ಆಗಿದ್ದಾರೆ. ಯಾವಾಗ ಅವರು ಬಂದು ಜ್ಞಾನ ಕೊಡುವರೋ ಆಗ ನೀವು ಅನ್ಯರಿಗೂ ತಿಳಿಸುವಿರಿ. ಅನ್ಯರಿಗೆ ಪರಿಚಯ ಕೊಡುವುದು ಬಹಳ ಸಹಜವಾಗಿದೆ. ಕೇವಲ ತಂದೆಯ ಪರಿಚಯ ಕೊಡಬೇಕಾಗಿದೆ. ಇವರು ಎಲ್ಲ ಆತ್ಮರ ಬೇಹದ್ದಿನ ತಂದೆಯಾಗಿದ್ದಾರೆ. ಈ ಪರಿಚಯ ಕೊಡುವುದರಲ್ಲಿ ಕಷ್ಟವಿಲ್ಲ, ಆದರೆ ನಿಶ್ಚಯವಿಲ್ಲ, ಅಭ್ಯಾಸವಿಲ್ಲದ ಕಾರಣ ಅನ್ಯರಿಗೆ ತಿಳಿಸಲಾಗುವುದಿಲ್ಲ. ಅನ್ಯರಿಗೆ ಜ್ಞಾನ ಕೊಡಲಿಲ್ಲವೆಂದರೆ ಅಜ್ಞಾನಿಗಳೆಂದರ್ಥ. ಜ್ಞಾನವಿಲ್ಲವೆಂದರೆ ಭಕ್ತಿಯಲ್ಲವೇ? ದೇಹಾಭಿಮಾನವಿದೆ. ಜ್ಞಾನವಿರುವುದೇ ದೇಹಿ ಅಭಿಮಾನಿಯಲ್ಲಿ. ನಾವು ಆತ್ಮರಾಗಿದ್ದೇವೆ. ನಮ್ಮ ತಂದೆ ಪರಮಪಿತ ಪರಮಾತ್ಮನೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನೂ ಇದ್ದಾರಲ್ಲವೇ? ತಂದೆ ಪ್ರಜಾಪಿತ ಬ್ರಹ್ಮನ ಪರಿಚಯವನ್ನು ತಿಳಿಸಿದ್ದಾರೆ, ತಮ್ಮ ಪರಿಚಯ ತಿಳಿಸಿದ್ದಾರೆ. ಮನುಷ್ಯರಾದರೆ ಶಿವಶಂಕರನನ್ನು ಸೇರಿಸಿದ್ದಾರೆ. ಶಂಕರ ಕಣ್ಣು ತೆರೆದಾಗ ವಿನಾಶವಾಯಿತೆಂದು ಹೇಳ್ತಾರೆ. ಆದರೆ ವಿನಾಶವಂತೂ ಬಾಂಬುಗಳಿಂದ, ಪ್ರಾಕೃತಿಕ ವಿಕೋಪಗಳಿಂದ ಆಗ್ತದೆ. ಶಿವಶಂಕರ ಮಹಾದೇವ ಎಂದು ಹೇಳ್ತಾರೆ. ಈ ಚಿತ್ರ ಯಥಾರ್ಥವಲ್ಲ. ಇವೆಲ್ಲವೂ ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಅಲ್ಲಿ ಇಂತಹ ಯಾವುದೇ ಮಾತಿಲ್ಲ. ಪ್ರಜಾಪಿತ ಬ್ರಹ್ಮನು ದೇಹಧಾರಿಯಾಗಿದ್ದಾರೆ. ಬಹಳ ಮಂದಿ ಮಕ್ಕಳಿದ್ದಾರೆ. ಅಂದ ಮೇಲೆ ಇವೆಲ್ಲ ಚಿತ್ರಗಳು ಭಕ್ತಿಗೋಸ್ಕರ ಇದೆ. ತಂದೆ ತಿಳಿಸಿದ್ದಾರೆ, ಇವರು ವ್ಯಕ್ತ ಬ್ರಹ್ಮ, ಸೂಕ್ಷ್ಮವತನದಲ್ಲಿ ಅವ್ಯಕ್ತ ಬ್ರಹ್ಮ. ಅವ್ಯಕ್ತರಾದಾಗ ಫರಿಷ್ಠೆ ಆಗ್ತಾರೆ. ಮೂಲವತನ, ಸೂಕ್ಷ್ಮವತನ ಎರಡೂ ಅವಶ್ಯವಾಗಿವೆ.
ಸೂಕ್ಷ್ಮವತನದಲ್ಲಿಯೂ ಹೋಗ್ತಾರೆ. ತಂದೆ ತಿಳಿಸ್ತಾರೆ, ಪ್ರಜಾಪಿತ ಬ್ರಹ್ಮ ಯಾರು ಸಾಧಾರಣ ಮನುಷ್ಯರಾಗಿದ್ದಾರೆಯೋ ಅವರೇ ಫರಿಷ್ಠೆಯಾಗ್ತಾರೆ. ಮತ್ತೆ ಚಿತ್ರದಲ್ಲಿ ರಾಜಧಾನಿ ತೋರಿಸಿದ್ದಾರೆ. ಅಂದರೆ ಇವರೇ ಹೋಗಿ ರಾಜ್ಯಭಾರ ಮಾಡ್ತಾರೆ. ಈ ಸೂಕ್ಷ್ಮವತನದ ಚಿತ್ರ ಇಲ್ಲದಿದ್ದರೆ ತಿಳಿಸಲು ಕಷ್ಟವಾಗ್ತದೆ. ವಾಸ್ತವದಲ್ಲಿ ವಿಷ್ಣುವಿನ ಚತುರ್ಭುಜ ರೂಪ ಇಲ್ಲವೇ ಇಲ್ಲ. ಇದು ಭಕ್ತಿ ಮಾರ್ಗದ ಚಿತ್ರವಾಗಿದೆ. ತಂದೆ ತಿಳಿಸ್ತಾರೆ, ಆತ್ಮವೇ ಪತಿತದಿಂದ ಪಾವನವಾಗಬೇಕಾಗಿದೆ. ಪವಿತ್ರವಾಗಿ ತನ್ನ ಧಾಮಕ್ಕೆ ಹೊರಟು ಹೋಗೋದು. ಆತ್ಮರು ನಿರಾಕಾರಿ ಪ್ರಪಂಚದಲ್ಲಿರ್ತಾರೆ, ಸಾಕಾರಿ ಪ್ರಪಂಚ ಇಲ್ಲಿದೆ. ಬಾಕಿ ಸೂಕ್ಷ್ಮವತನವನ್ನು ಕುರಿತು ಯಾವುದೇ ಮುಖ್ಯ ಕಥೆ ಇಲ್ಲ. ಸೂಕ್ಷ್ಮವತನದ ರಹಸ್ಯವನ್ನು ಸಹ ತಂದೆ ಈಗ ತಿಳಿಸ್ತಾರೆ. ಅಂದಾಗ ಮೂಲವತನ, ಸೂಕ್ಷ್ಮವತನ ಹಾಗೂ ಇದು ಸ್ಥೂಲವತನ. ಆದ್ದರಿಂದ ಎಲ್ಲರಿಗೆ ಮೊದಲು ತಂದೆಯ ಪರಿಚಯ ಕೊಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ತಂದೆಯನ್ನು ಹೇ ಭಗವಂತ, ಹೇ ಪ್ರಭು ಎಂದು ಕರೀತಾರೆ. ಕೇವಲ ತಿಳಿದುಕೊಂಡಿಲ್ಲ. ಯಾವಾಗಲೂ ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆಯೇ ಹೊರತು ಶಿವ ದೇವತಾಯ ನಮಃ ಎಂದು ಎಂದಿಗೂ ಹೇಳುವುದಿಲ್ಲ. ಬ್ರಹ್ಮದೇವತಾಯ ನಮಃ ಎಂದು ಹೇಳ್ತಾರೆ. ಶಿವನಿಗೆ ಸದಾ ಪರಮಪಿತ ಪರಮಾತ್ಮನೆಂದೇ ಹೇಳ್ತಾರೆ. ಶಿವ ದೇವತೆ ಎಂದು ಎಂದೂ ಹೇಳುವುದಿಲ್ಲ. ಶಿವ ಪರಮಾತ್ಮನೆಂದೇ ಹೇಳಲಾಗ್ತದೆ. ಅಂದ ಮೇಲೆ ಅವರನ್ನು ಸರ್ವವ್ಯಾಪಿ ಎಂದು ಹೇಳಲು ಸಾಧ್ಯವೇ? ಅವರು ಪತಿತರನ್ನು ಪಾವನ ಮಾಡುವ ಕರ್ತವ್ಯ ಮಾಡಬೇಕಾಗಿದೆ. ಅಂದ ಮೇಲೆ ಅವರು ಕಲ್ಲು ಮುಳ್ಳಿನಲ್ಲಿದ್ದು ಮಾಡುತ್ತಾರೆಯೇ? ಇದನ್ನೇ ಘೋರ ಅಂಧಕಾರವೆಂದು ಹೇಳಲಾಗ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆ ಬಂದು ತಿಳಿಸ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅಂದರೆ ಯಾವುದರ ಗ್ಲಾನಿ? ಅವರಂತೂ ಶ್ಲೋಕವನ್ನು ಹೇಳಿ ಅದರ ಅರ್ಥ ತಿಳಿಸುತ್ತಾರಷ್ಟೆ. ನೀವು ಮಕ್ಕಳು ಹೋಗಿ ನೋಡಬೇಕು, ನಾವು ಇದರ ಅರ್ಥವನ್ನು ತಿಳಿಸುತ್ತೇವೆಂದು ಹೇಳಬೇಕು. ನಂತರ ಕೂಡಲೇ ಕುಳಿತು ತಿಳಿಸಿಕೊಡಿ. ಇವರು BK ಎಂಬುದು ಅವರಿಗೇನು ಅರ್ಥವಾಗುವುದಿಲ್ಲ. ಭಲೆ ಶ್ವೇತವಸ್ತ್ರಗಳನ್ನು ಧರಿಸಿ, ಆದರೆ ನಿಮ್ಮ ಮೇಲೆ ಏನಾದರೂ ಸೀಲ್ ಹಾಕಲಾಗಿದೆಯೇ? ಆದ್ದರಿಂದ ನೀವು ಎಲ್ಲಿ ಬೇಕಾದರೂ ಹೋಗಿ ಕೇಳಿಸಿಕೊಂಡು ಅದರ ಅರ್ಥವನ್ನು ತಿಳಿಸಬಲ್ಲಿರಿ. ಮೊದಲು ಅವರೇನು ತಿಳಿಸುತ್ತಾರೆಂಬುದನ್ನು ಕೇಳಿರಿ. ಬಾಕಿ ಇವೆಲ್ಲ ಚಿತ್ರಗಳು ವಿವರವಾಗಿ ತಿಳಿದುಕೊಳ್ಳುವಂಥದ್ದಾಗಿದೆ. ಅಪಾರ ಜ್ಞಾನವಿದೆ. ಸಾಗರವನ್ನೇ ಸ್ಯಾಹಿಯನ್ನಾಗಿ ಮಾಡಿ ಬರೆದರೂ ಇದರ ಅಂತ್ಯವಾಗುವುದಿಲ್ಲ. ಮತ್ತು ಸೆಕೆಂಡಿನ ಮಾತನ್ನು ತಿಳಿಸಲಾಯಿತು. ಕೇವಲ ನೀವು ತಂದೆಯ ಪರಿಚಯ ಕೊಡಿ. ಅವರೇ ಬೇಹದ್ದಿನ ತಂದೆ, ಸ್ವರ್ಗದ ರಚಯಿತನಾಗಿದ್ದಾರೆ. ನಾವೆಲ್ಲ ಮಕ್ಕಳು ಸಹೋದರರಾಗಿದ್ದೇವೆ ಅಂದ ಮೇಲೆ ನಮಗೂ ಸಹ ಅವಶ್ಯವಾಗಿ ಸ್ವರ್ಗದ ರಾಜ್ಯ ಬೇಕಲ್ಲವೇ? ಆದರೆ ಎಲ್ಲರಿಗೂ ಸಿಗಲು ಸಾಧ್ಯವಿಲ್ಲ. ತಂದೆ ಬರುವುದೇ ಭಾರತದಲ್ಲಿ ಮತ್ತು ಭಾರತವಾಸಿಗಳೇ ಸ್ವರ್ಗವಾಸಿಗಳಾಗ್ತಾರೆ.
ಅನ್ಯರಂತೂ ಹಿಂದೆ ಬರ್ತಾರೆ. ಇದಂತೂ ಬಹಳ ಸಹಜವಾಗಿದೆ. ಆದರೆ ತಿಳಿದುಕೊಳ್ಳುವುದಿಲ್ಲ. ತಂದೆಗಂತೂ ಆಶ್ಚರ್ಯವೆನಿಸ್ತದೆ. ಒಂದು ದಿನ ಗಣಿಕೆಯರು ಮುಂತಾದವರು ಬಂದು ಕೇಳ್ತಾರೆ. ಅಂತ್ಯದಲ್ಲಿ ಬರುವವರು ತೀವ್ರವಾಗಿ ಹೋಗ್ತಾರೆ. ಅಲ್ಲಿಯೂ ಯಾರಾದರೂ ಹೋಗಿ ಸೇವೆ ಮಾಡಬಹುದು. ಬಹಳ ಮಂದಿಗೆ ನಾಚಿಕೆ ಆಗ್ತದೆ. ದೇಹಾಭಿಮಾನ ಬಹಳ ಇದೆ. ತಂದೆ ತಿಳಿಸ್ತಾರೆ, ವೇಶ್ಯರಿಗೂ ಸಹ ತಿಳಿಸಬೇಕು. ಭಾರತದ ಹೆಸರನ್ನು ಸಹ ಅವರೇ ಕೆಳಮಟ್ಟಕ್ಕೆ ತಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಯೋಗ ಬಲದ ಮಾತಾಗಿದೆ. ಸಂಪೂರ್ಣ ಪತಿತರಾಗಿದ್ದಾರೆ. ಪಾವನರಾಗಲು ನೆನಪಿನ ಯಾತ್ರೆ ಬೇಕು. ಈಗ ಆ ನೆನಪಿನ ಬಲ ಸ್ವಲ್ಪ ಕಡಿಮೆ ಇದೆ. ಕೇವಲ ಜ್ಞಾನವಿದೆ ಮತ್ತು ನೆನಪು ಕಡಿಮೆ ಇದೆ. ಕಷ್ಟದ ಸಬ್ಜೆಕ್ಟ್ ಆಗಿದೆ. ಇದರಲ್ಲಿ ಯಾವಾಗ ಉತ್ತೀರ್ಣರಾಗ್ತೀರಿ ಆಗ ಗಣಿಕೆಯರ ಉದ್ಧಾರ ಮಾಡಲು ಸಾಧ್ಯ. ಒಳ್ಳೊಳ್ಳೆಯ ಅನುಭವಿ ಮಾತೆಯರು ಹೋಗಿ ತಿಳಿಸಿಕೊಡಬೇಕು. ಕನ್ಯರಿಗಂತೂ ಅನುಭವವಿಲ್ಲ, ಮಾತೆಯರು ತಿಳಿಸಬಹುದು. ತಂದೆ ತಿಳಿಸಿದರೆ ಪವಿತ್ರರಾಗಿ ಆಗ ವಿಶ್ವದ ಮಾಲೀಕರಾಗ್ತೀರಿ. ಪ್ರಪಂಚವೇ ಶಿವಾಲಯವಾಗುವುದು. ಸತ್ಯಯುಗವನ್ನು ಶಿವಾಲಯವೆಂದು ಹೇಳಲಾಗ್ತದೆ. ಅಲ್ಲಿ ಅಪಾರ ಸುಖವಿದೆ. ಅವರಿಗೆ ಈ ರೀತಿ ತಿಳಿಸಿ ತಂದೆ ಹೇಳ್ತಾರೆ, ಈಗ ಪವಿತ್ರರಾಗಲು ಪ್ರತಿಜ್ಞೆ ಮಾಡಿ. ಇಂತಹ ಪತಿತರನ್ನು ಪಾವನರನ್ನಾಗಿ ಮಾಡಲು ಖಡ್ಗ ಬಹಳ ಹರಿತವಾಗಿರಬೇಕು. ಇದರಲ್ಲಿ ಬಹುಶಃ ಈಗ ನಿಧಾನವಿದೆ. ತಿಳಿಸುವುದರಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಿ. ಸೇವಾ ಕೇಂದ್ರದಲ್ಲಿರ್ತಾರೆ. ತಂದೆಗೆ ಗೊತ್ತಿದೆ ಎಲ್ಲರೂ ಏಕರಸವಾಗಿಲ್ಲ. ಸರ್ವೀಸಿನಲ್ಲಿ ಯಾರು ಹೋಗ್ತಾರೆ ಅವರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಅಂದಾಗ ಮೊದಲು ಯಾರಿಗೆ ತಿಳಿಸುತ್ತೀರೆಂದರೆ ತಂದೆಯ ಪರಿಚಯವನ್ನೇ ಕೊಡಿ, ತಂದೆಯ ಮಹಿಮೆಯನ್ನೇ ಮಾಡಿ. ತಂದೆಯನ್ನು ಬಿಟ್ಟು ಇಷ್ಟು ಗುಣಗಳು ಮತ್ಯಾರದ್ದೂ ಆಗಲು ಸಾಧ್ಯವಿಲ್ಲ. ಅವರೇ ಗುಣವಂತರಾಗಿ ಮಾಡ್ತಾರೆ. ತಂದೆಯೇ ಸತ್ಯಯುಗದ ಸ್ಥಾಪನೆ ಮಾಡ್ತಾರೆ. ಈಗ ಇದು ಸಂಗಮ ಯುಗವಾಗಿದೆ. ಯಾವಾಗ ನೀವು ಪುರುಷೋತ್ತಮರಾಗುತ್ತಿದ್ದೀರಿ. ನೀವು ಆತ್ಮರಿಗೆ ಕುಳಿತು ತಿಳಿಸುತ್ತೇವೆ. ಇದನ್ನಂತೂ ನೀವು ತಿಳಿಸುತ್ತೀರಿ. ಇದು ಆತ್ಮದ ಶರೀರವಾಗಿದೆ. ಇದನ್ನು ಯಾರೆಷ್ಟು ಅರ್ಥ ಮಾಡಿಕೊಳ್ತಾರೆ ಎಂಬುದು ಅವರ ಚೆಹರೆಯಿಂದಲೇ ಆಗುತ್ತದೆ. ಯಾರಾದರೂ ಉದಾಸರಾಗಿದ್ದರೆ ಅವರ ಚೆಹರೆಯೇ ಬದಲಾಗ್ತದೆ. ಆತ್ಮನೆಂದು ತಿಳಿದು ಕುಳಿತಾಗ ಅವರ ಚೆಹರೆ ಚೆನ್ನಾಗಿರುವುದು. ಇದನ್ನು ಅಭ್ಯಾಸ ಮಾಡಬೇಕಾಗುವುದು. ಗೃಹಸ್ಥದಲ್ಲಿರುವ ಮಕ್ಕಳು ಇಷ್ಟು ಉಮಂಗದಲ್ಲಿರುವುದಿಲ್ಲ. ಏಕೆಂದರೆ ಉದ್ಯೋಗ ವ್ಯವಹಾರಗಳ ಜಂಜಾಟವಿರ್ತದೆ. ಪೂರ್ಣ ಅಭ್ಯಾಸ ಮಾಡಿದಾಗಲೇ ನಡೆಯುತ್ತಾ ತಿರುಗಾಡುತ್ತಾ ಏಳುತ್ತಾ ಕುಳಿತುಕೊಳ್ಳುತ್ತಾ ಪಕ್ಕಾ ಆಗಿರುವುದು. ನೆನಪಿನಿಂದಲೇ ನೀವು ಪಾವನರಾಗ್ತೀರಿ. ಆತ್ಮ ಎಷ್ಟು ಯೋಗದಲ್ಲಿರುವುದೋ ಅಷ್ಟು ಪಾವನವಾಗುವುದು. ಸತ್ಯಯುಗದಲ್ಲಿ ನೀವು ಸತೋಪ್ರಧಾನರಾಗಿದ್ದಾಗ ನೀವು ಬಹಳ ಖುಷಿಯಾಗಿದ್ದೀರಿ.
ಈಗ ಸಂಗಮ ಯುಗದಲ್ಲಿ ನೀವು ಹಾಡುತ್ತಾ ಕುಣಿಯುತ್ತಾ ಇರುತ್ತೀರಿ. ಬೇಹದ್ದಿನ ತಂದೆಯೇ ಸಿಕ್ಕಿದ ಮೇಲೆ ಮತ್ತೇನು ಬೇಕು? ಇಂತಹ ತಂದೆಗಂತೂ ಬಲಿಹಾರಿಯಾಗಬೇಕು. ಆದರೆ ಸಾಹುಕಾರರು ಬರುವುದೇ ಕಷ್ಟ, ಬಡವರಿಗೆ ಸಿಗ್ತದೆ. ನಾಟಕವೇ ಹೀಗೆ ಮಾಡಲ್ಪಟ್ಟಿದೆ. ನಿಧಾನ ನಿಧಾನವಾಗಿ ವೃದ್ಧಿಯಾಗ್ತಾ ಇರ್ತದೆ. ಕೋಟಿಯಲ್ಲಿ ಕೆಲವರೇ ವಿಜಯಮಾಲೆಯ ಮಣಿಯಾಗ್ತಾರೆ. ಬಾಕಿ ಪ್ರಜೆಗಳಂತೂ ನಂಬರ್ ವಾರ್ ಆಗಲೇಬೇಕಾಗಿದೆ. ಎಷ್ಟೊಂದು ಮಂದಿ ಪ್ರಜೆಗಳಾಗ್ತಾರೆ. ಸಾಹುಕಾರರು, ಬಡವರು ಎಲ್ಲರೂ ಆಗ್ತಾರೆ. ಪೂರ್ಣ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಉಳಿದವರೆಲ್ಲರೂ ತಮ್ಮ ತಮ್ಮ ವಿಭಾಗಗಳಲ್ಲಿ ಹೊರಟು ಹೋಗುವರು. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿರಿ. ನಿಮ್ಮ ಆಹಾರ ಪಾನೀಯಗಳು ಚೆನ್ನಾಗಿರಲಿ. ನಾನಿಂತಹ ಪದಾರ್ಥವನ್ನು ತಿನ್ನಬೇಕೆಂದು ನಿಮಗೆಂದೂ ಆಸೆ ಇರಬಾರದು. ಈ ಆಸೆಗಳೆಲ್ಲವೂ ಇಲ್ಲಿ ಇರ್ತದೆ. ಬ್ರಹ್ಮ ತಂದೆ ದೊಡ್ಡ ದೊಡ್ಡ ವಾನಪ್ರಸ್ಥಿಗಳ ಆಶ್ರಮಗಳನ್ನು ನೋಡಿದ್ದಾರೆ. ಅವರು ಬಹಳ ಶಾಂತಿಯಿಂದ ಇರ್ತಾರೆ. ಇಲ್ಲಂತೂ ಈ ಬೇಹದ್ದಿನ ಮಾತುಗಳೆಲ್ಲವನ್ನೂ ತಂದೆ ತಿಳಿಸ್ತಾರೆ. ವೇಶ್ಯೆಯರು ಗಣಿಕೆಯರು ಸಹ ಮುಂದೆ ಇಂತಿಂಥವರು ಬರುವರು, ನಿಮಗಿಂತಲೂ ತೀಕ್ಷ್ಣವಾಗಿ ಮುಂದೆ ಹೋಗುವರು. ಬಹಳ ಸುಂದರವಾದ ಗೀತೆಗಳನ್ನು ಹಾಡುವರು. ಅದನ್ನು ಕೇಳುತ್ತಿದ್ದಂತೆಯೇ ಖುಷಿಯ ನಶೆ ಏರುವುದು. ಯಾವಾಗ ಈ ರೀತಿ ಬಿದ್ದಿರುವವರಿಗೆ ನೀವು ತಿಳಿಸಿ ಶ್ರೇಷ್ಠರನ್ನಾಗಿ ಮಾಡುವಿರೋ ಆಗ ನಿಮ್ಮ ಹೆಸರು ಪ್ರಖ್ಯಾತವಾಗುವುದು. ಇವರಂತೂ ವೇಶ್ಯೆಯರನ್ನೂ ಸಹ ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಎಂದು ಹೇಳ್ತಾರೆ. ಮತ್ತು ವೇಶ್ಯೆಯರೂ ಸಹ ಹೇಳತೊಡಗ್ತಾರೆ, ನಾವು ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ, ಮತ್ತೆ ನಾವೇ ದೇವತಾ ಕ್ಷತ್ರಿಯರಾಗ್ತೇವೆ. ಇವರು ಉನ್ನತಿಯನ್ನು ಪಡೆಯುತ್ತಿದ್ದಾರೆಯೇ ಇಲ್ಲವೇ ಎಂದು ತಂದೆ ಪ್ರತಿಯೊಬ್ಬರನ್ನು ಅರಿತುಕೊಳ್ಳಬಲ್ಲರು. ಕೊನೆಯಲ್ಲಿ ಬರುವವರು ಸಹ ಹಳಬರಿಗಿಂತಲೂ ಮುಂದೆ ಹೋಗುವರು. ಮುಂದೆ ಹೋದಂತೆ ನೀವು ಎಲ್ಲವನ್ನೂ ನೋಡುವಿರಿ. ಈಗಲೂ ನೋಡುತ್ತಿದ್ದೀರಿ. ಹೊಸ ಮಕ್ಕಳು ಸೇವೆಯಲ್ಲಿ ಎಷ್ಟು ಉಮಂಗದಲ್ಲಿರ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಪತಿತರನ್ನು ಪಾವನರನ್ನಾಗಿ ಮಾಡುವ ಸೇವೆ ಮಾಡಿರಿ. ಗಣಿಕೆಯರು ವೇಶ್ಯೆಯರಿಗೂ ಜ್ಞಾನ ಕೊಡಿ. ಬಿದ್ದವರನ್ನು ಮೇಲೆತ್ತಿರಿ. ಅವರ ಉದ್ಧಾರವನ್ನು ಮಾಡಿ, ಆಗ ಹೆಸರು ಪ್ರಖ್ಯಾತವಾಗುವುದು. ಸ್ವಯಂನ ದೃಷ್ಟಿಯನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ಅಭ್ಯಾಸ ಮಾಡಿ. ನಾನು ಆತ್ಮನಾಗಿದ್ದೇನೆ, ಆತ್ಮನೊಂದಿಗೆ ಮಾತನಾಡ್ತೇನೆ. ತಂದೆಯ ನೆನಪಿನಲ್ಲಿರಿ, ಆಗ ಪಾವನರಾಗುವಿರಿ. ವರದಾನ: ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವಂತಹ ಸಂತುಷ್ಟ ಮಣಿ ಭವ. ತಮ್ಮ ಅನಾದಿ ಮತ್ತು ಆದಿ ಸ್ವರೂಪವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ ಮತ್ತು ಅದೇ ಸ್ಮೃತಿ ಸ್ವರೂಪದಲ್ಲಿ ಸ್ಥಿತರಾಗಿ ಆಗ ಸ್ವಯಂಗೆ ಸ್ವಯಂ ಸಹ ಸಂತುಷ್ಟರಾಗಿರುವರು ಮತ್ತು ಬೇರೆಯವರಿಗೂ ಸಹ ಸಂತುಷ್ಟತೆಯ ವಿಶೇಷತೆಯನ್ನು ಅನುಭವ ಮಾಡಲು ಸಾಧ್ಯ. ಅಸಂತುಷ್ಟತೆಗೆ ಕಾರಣ ಅಪ್ರಾಪ್ತಿಯಾಗಿದೆ. ನಿಮ್ಮ ಸ್ಲೋಗನ್ ಆಗಿದೆ, ಏನು ಪಡೆಯಬೇಕಿತ್ತೋ ಪಡೆದು ಬಿಟ್ಟೆನು. ತಂದೆಯವರಾಗುವುದು ಅರ್ಥಾತ್ ಆಸ್ತಿಗೆ ಅಧಿಕಾರಿಯಾಗುವುದು. ಇಂತಹ ಅಧಿಕಾರಿ ಆತ್ಮಗಳು ಸದಾ ಸಂಪನ್ನ ಸಂತುಷ್ಟ ಮಣಿಯಾಗಿರ್ತಾರೆ. ಸುವಾಕ್ಯ: ತಂದೆಯ ಸಮಾನರಾಗಲು ತಿಳಿದುಕೊಳ್ಳುವುದು, ಇಚ್ಛೆ ಪಡುವುದು ಮತ್ತು ಮಾಡುವುದು ಈ ಮೂರರ ಸಮಾನತೆ ಇರಬೇಕು. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ವರದಾನಿ ರೂಪದಿಂದ ಸೇವೆ ಮಾಡಲು ಮೊದಲು ಸ್ವಯಂನಲ್ಲಿ ಶುದ್ಧ ಸಂಕಲ್ಪ ಧಾರಣೆ ಮಾಡಿರಿ. ಇಡೀ ದಿನ ಶುದ್ಧ ಸಂಕಲ್ಪಗಳ ಸಾಗರದಲ್ಲಿ ತೇಲಾಡುತ್ತೀರಿ ಮತ್ತು ಯಾವ ಸಮಯ ಬೇಕೋ ಶುದ್ಧ ಸಂಕಲ್ಪಗಳ ಸಾಗರನ ಆಳದಲ್ಲಿ ಹೋಗಿ ಶಾಂತಿಯ ಸ್ವರೂಪರಾಗಿರಿ. ನಿಮ್ಮ ಈ ಆಳವಾದ ಸ್ಥಿತಿ ವಾಯುಮಂಡಲವನ್ನು ಪರಿವರ್ತನೆ ಮಾಡ್ತದೆ ಮತ್ತು ನೀವು ಸ್ವಯಂವನ್ನು ಡಬಲ್ ಲೈಟ್ ಫರಿಷ್ಠೆ ಅನುಭವ ಮಾಡುವಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಮಕ್ಕಳು ಯಾವ ಯೋಗ ಕಲಿಯುತ್ತಿದ್ದೀರೋ ಇದೇ ಎಲ್ಲದಕ್ಕಿಂತ ಭಿನ್ನ ಯೋಗವಾಗಿದೆ. ಹೇಗೆ? ಇಲ್ಲಿಯವರೆಗೆ ಮನುಷ್ಯರು ಯಾವ ಯೋಗ ಕಲಿಯುತ್ತಾ ಕಲಿಸುತ್ತಾ ಬಂದರೋ ಅದು ಮನುಷ್ಯರೊಂದಿಗೆ ಮನುಷ್ಯರ ಯೋಗವಾಯಿತು. ಆದರೆ ಈಗ ನಾವು ನಿರಾಕಾರನೊಂದಿಗೆ ಯೋಗ ಜೋಡಿಸುತ್ತೇವೆ. ನಿರಾಕಾರಿ ಆತ್ಮ ನಿರಾಕಾರ ತಂದೆಯ ನೆನಪು ಮಾಡುವುದೇ ಎಲ್ಲದಕ್ಕಿಂತ ಭಿನ್ನವಾದ ಮಾತಾಗಿದೆ. ಪ್ರಪಂಚದಲ್ಲಿ ಯಾರಾದರೂ ಭಗವಂತನನ್ನು ನೆನಪು ಮಾಡಿದರೂ ಸಹ ಪರಿಚಯವಿಲ್ಲದೆ ಮಾಡುವರು. ಪರಿಚಯವಿಲ್ಲದೆ ಯಾರನ್ನಾದರೂ ನೆನಪು ಮಾಡುವುದು ಭಕ್ತಿಯಾಗಿದೆ. ಜ್ಞಾನವಂತ ಮಕ್ಕಳು ಪರಿಚಯ ಸಹಿತವಾಗಿ ನೆನಪು ಮಾಡ್ತಾರೆ. ಒಳ್ಳೆಯದು. ಓಂ ಶಾಂತಿ.